ಮಾನ್ಯ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ಸ್ವಾಗತ ಮಾಡ್ತಾ, ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಏನು ಮೂಡ ಹಗರಣ ಅಂಥೇಳಿ ಸುಮಾರು ದಿವಸದಿಂದ ಏನು ನಡೀತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಅವರಿಗೆ ಪರಿಹಾರದ ರೂಪದಲ್ಲಿ ಕೊಟ್ಟಂಥ ಸೈಟ್ಗಳನ್ನು, ನಿವೇಶನಗಳನ್ನು ಮೂಡಾಗೆ ವಾಪಸ್ ಕೊಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಮೂಡಾಗೆ ವಾಪಸ್ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟ ಮೇಲೆ ವಿರೋಧ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಅದನ್ನು ನೀವು ವಾಪಸ್ ಕೊಟ್ಟಿರೋದೇ ಸರಿ ಇಲ್ಲ, ಒಂದು ಬಾರಿ ನೀವು ತಪ್ಪು ಮಾಡಿದ್ದೀರಿ, ಆ ತಪ್ಪನ್ನು ಈಗ ಒಪ್ಕೊಂಡಂಗಾಯಿತು ಅಂತ ಹೇಳಿ ಅದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಕಲ್ಪಿಸುವಂಥ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಅವರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ವಿರೋಧ ಪಕ್ಷದ ನಾಯಕರಾಗಿ ಅವರು ಇದನ್ನು ಮಾಡಿರೋದೇ ತಪ್ಪು, ಸರ್ಕಾರದ ಜಾಗವನ್ನು ಕಬಳಿಸಿ ಸಿಕ್ಬಿದ್ದಂಗಾಯಿತು, ಆ ಕಾರಣಕ್ಕಾಗಿ ನೀವು ತಪ್ಪನ್ನು ಒಪ್ಕೊಂಡಂಗಾಯಿತು ಅಂಥೇಳಿ ಅನೇಕ ರೀತಿಯಲ್ಲಿ ಅವ್ರದ್ದೇ ಆದ ಭಾಷೆಯಲ್ಲಿ ಮಾತನಾಡಿದ್ದಾರೆ. ನಾವು ಒಂದಿಷ್ಟು ಅವರ ಸಂದರ್ಭದಲ್ಲಿ ಆದಂಥ ವಿಚಾರವನ್ನು ಇವತ್ತು ತಮ್ಮ ಮುಂದೆ, ಈ ರಾಜ್ಯದ ಜನತೆ ಮುಂದೆ ಮಂಡಿಸೋದಕ್ಕೆ ಬಂದಿದ್ದೇವೆ. ಮಾನ್ಯ ಎಚ್ ಕೆ ಪಾಟೀಲ್ರವರು ಲಾ ಕಾನೂನು ಸಚಿವರು ಮತ್ತು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಮತ್ತು ಸತೀಶ್ ಜಾರಕಿಹೊಳಿಯವರು, ನಾಲ್ಕು ಜನ ತಮ್ಮ ಮುಂದೆ ಬಂದಿದೆ. ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಮಂಡಿಸಬೇಕು ಅಂತ ಹೇಳಿ ಬಂದಿದೆ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ, ಲೊಟ್ಟೆಗೊಲ್ಲಹಳ್ಳಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನಿನ ಹಗರಣ ಅಂಥೇಳಿ ನಾವು ಹೇಳಬೇಕಾಗ್ತದೆ. ಅದರ ಬಗ್ಗೆ ಇವತ್ತು ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸ್ತೇವೆ ವಿತ್ ವಿತ್ ರೆಕಾರ್ಡ್ಸ್. ನಾವು ಯಾವುದನ್ನು ಕೂಡ ಆಫ್ the record ಮಾಡೋಕ್ಕೆ ಹೋಗೋದಿಲ್ಲ, ವಿತ್ the ರೆಕಾರ್ಡ್ಸನ್ನೇ ಮಂಡಿಸ್ತೇವೆ. ಲೊಟ್ಟೆ ಗೊಲ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ ಹತ್ತು ಬಾರ್ ಒಂದು, ಹತ್ತು ಬಾರ್ ಹನ್ನೊಂದು ಎಫ್ ಒನ್ ಮತ್ತು ಹತ್ತು ಬಾರ್ ಹನ್ನೊಂದು ಎಫ್ ಟು ಈ ನಂಬರ್ಗಳಲ್ಲಿ ಮೂವತ್ತೆರಡು ಗುಂಟೆ ಜಮೀನನ್ನು, ಪ್ರದೇಶವನ್ನು ಬಿ ಡಿ ಎ ಇಪ್ಪತ್ನಾಲ್ಕು ಫೆಬ್ರವರಿ ಎಪ್ಪತ್ತೇಳರಲ್ಲಿ ಅಧಿಸೂಚನೆ ಮಾಡುತ್ತೆ, ನೋಟಿಫೈ ಮಾಡುತ್ತೆ. ಯಾವಾಗ? ಇಪ್ಪತ್ನಾಲ್ಕು ಫೆಬ್ರವರಿ ಎಪ್ಪತ್ತೇಳರಲ್ಲಿ. ದಯಮಾಡಿ ಈ ಡೇಟ್ಸನ್ನು ಸ್ವಲ್ಪ ತಾವು ಗುರುತು ಹಾಕ್ಕೊಳ್ಳಿ. Twenty four February seventy seven the first notification. Twenty seven February seventy seven another preliminary notification happens. Thirty-one eight seventy-eight, the lapse of one and a half years, one year and above. Final notification ಆಗುತ್ತೆ. Twenty, sorry, thirty-one August eight seventy-eight. ಪ್ರಾಥಮಿಕ ಅಧಿಸೂಚನೆ ಫೆಬ್ರವರಿ ಎಪ್ಪತ್ತೇಳರಲ್ಲಾಗುತ್ತೆ. ಫೈನಲ್ ನೋಟಿಫಿಕೇಷನ್ನು ಮೂವತ್ತೊಂದು ಆಗಸ್ಟ್ ಎಪ್ಪತ್ತೆಂಟಕ್ಕಾಗುತ್ತೆ. ಅದು ಆದಮೇಲೆ ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಮೂರು, ಮಧ್ಯದಲ್ಲಿ ಏನಾಗಲಿಲ್ಲ, ಎಪ್ಪತ್ತೆರಡರಿಂದ ಎರಡು ಸಾವಿರದ ಮೂರುವರೆಗೆ ಏನಾಗಿಲ್ಲ,
ಎಪ್ಪತ್ತೆಂಟರಿಂದ.
ಸಾರಿ ಎಪ್ಪತ್ತೆಂಟರಿಂದ. ಹಾಗೂ ಇನ್ನೊಂದು ಎರಡು ಸಾವಿರದ ಏಳು, ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು. ಈ ಜಮೀನನ್ನು ಮೂಲ ಮಾಲೀಕತ್ವ ಯಾರ್ದಿರುತ್ತಲ್ಲ, ಬಿ ಡಿ ಎ ನೋಟಿಫಿಕೇಷನ್ ಮಾಡೋದಕ್ಕೆ ಮೊದಲು ರಾಮಸ್ವಾಮಿ ಅನ್ನೋರ ಓನರ್ಶಿಪ್ಪಲ್ಲಿ ಇರುತ್ತೆ ಇದು.
ಬಿ ಡಿ ಎ ನೋಟಿಫಿಕೇಶನ್ ಮಾಡಿದ್ದು ಎಪ್ಪತ್ತೆಂಟರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗೋಯ್ತು. ಆ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳರವರೆಗೆ ಯಾವ ಟ್ರಾನ್ಸಾಕ್ಷನ್ ಆಗಿಲ್ಲ.
ಇಪ್ಪತ್ತಾರು ವರ್ಷ.
ಇಪ್ಪತ್ತಾರು ವರ್ಷ ರಾಮಸ್ವಾಮಿ ಬಿ ಡಿ ಎ ಕೊಟ್ಬಿಟ್ಟ, ಬಿ ಡಿ ಎ ಪ್ರಾಪರ್ಟಿ ಇಟ್ಕೊಂಡಿದೆ. It is the property of the B D A as on that day. ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು ನಾನು ಡೇಟ್ ಏನು ಹೇಳಿದೆ, ಅಲ್ಲಿ ಆರ್ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಆರ್ ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ, ಎರಡು ಸಾವಿರದ ಏಳಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ. ಶುದ್ಧ ಕ್ರಯ, ಎರಡು ನಂಬರಲ್ಲಿ, ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ? ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner. Ramaswamy is no more a owner. It is the property of the B D A. B D A final notification ಆಗಿ ತೊಗೊಂಬಿಡ್ತು position. Ramaswamy is no more a owner. ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಆದರೆ ownership lies with the B D A.
ಜಮೀನು ಎಷ್ಟು ಸರ್? ಮೂವತ್ತೆಂಟು.
ಮೂವತ್ತೆಂಟು ಮೂವತ್ತ ಎರಡು ಕುಂಟೆ, ಆಲ್ಮೋಸ್ಟ್ ಒನ್ ಏಕರ್, ಪ್ರೈಮ್ ಲೊಕೇಶನ್ನಲ್ಲಿದೆ. It's it cost ಒಂದು ಪ್ರೆಸೆಂಟ್ ಇದರಲ್ಲಿ ನೂರಾರು ಕೋಟಿ ಆಗುತ್ತೆ ಅಂತ. ಈ ಜಮೀನನ್ನು ಎರಡು ಸಾವಿರದ ಒಂಬತ್ತರಲ್ಲಿ, ಎರಡು ಸಾವಿರದ ಒಂಬತ್ತು ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತು ಓನರ್ಶಿಪ್ ಬಂದ್ಬಿಡ್ತು. ಕ್ರಯಪತ್ರ ತೊಗೊಂಡು ಮಾಡಿಕೊಂಡ್ರು, ಕ್ರಯ ಮಾಡಿಕೊಂಡ್ರು ಆರ್ ಅಶೋಕ್ ಅವರು. On the face of it ಅವರು ಓನರ್ ಅಂತ ಮಾಡಿಕೊಂಡ್ರು. ಆದರೆ ರಾಮಸ್ವಾಮಿ ಅವ್ರ ಕಡೆ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತಕ್ಕೆ ಡಿನೋಟಿಫೈ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಕೊಡಿಸ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತರಲ್ಲಿ after gap of two years from the purchase, Ramaswamy is no more a owner. ಆದರೂ ಅವನು ಜಮೀನನ್ನು ಅಶೋಕ್ ಅವ್ರಿಗೆ ಮಾರಿದ್ದಾನೆ. ಇನ್ ಆ್ಯಕ್ಚುಯಲ್ ಫ್ಯಾಕ್ಟ್ ಡಿನೋಟಿಫಿಕೇಶನ್ ಮಾಡಿಸ್ಕೋಬೇಕಾಗಿದ್ದು ಅಶೋಕ್ ಅವರು ಮಾಡಿಸ್ಕೋಬೇಕು. ಆದರೆ ಅಶೋಕ್ ಅವರು ಓನರ್ ಅಲ್ಲ, ರಾಮಸ್ವಾಮಿನೂ ಓನರ್ ಅಲ್ಲ. ಆದರೆ ರಾಮಸ್ವಾಮಿ ಕಡೆಯಿಂದ ಡಿನೋಟಿಫಿಕೇಷನ್ಗೆ ಅರ್ಜಿ ಕೊಡಿಸ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಅಂತ ಬರೀತಾರೆ. ಕೂಡಲೇ ಕಡತದಲ್ಲಿ ಮಂಡಿಸಿ.
ಯಾರು ಸರ್ ಸಿ ಎಂ?
ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, ಬಿ ಎಸ್ ಯಡಿಯೂರಪ್ಪನವರು. ಅದಾದ ಮೇಲೆ ಕಡತ ಮಂಡಿಸ್ಬೋದು, ಮಂಡಿಸ್ತಾರೆ. ಎರಡೇ ತಿಂಗಳಲ್ಲಿ ಭೂ ಸ್ವಾಧೀನ ಕೈಬಿಟ್ಟು ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೈ ಬಿಡ್ತಾರೆ. ಡಿನೋಟಿಫಿಕೇಶನ್ ಆಗುತ್ತೆ. ನೀವು ಸೀರೀಸ್ ಆಫ್ ಸೀಕ್ವೆನ್ಸಸ್ ತಾವು ಗಮನಿಸಬೇಕು. ಒಂದು, ಬಿ ಡಿ ಎ ನೋಟಿಫೈ ಮಾಡಿಕೊಳ್ಳುತ್ತೆ, ಬಿ ಡಿ ಎ ಪೊಸಿಷನ್ ತಗೊಳ್ಳುತ್ತೆ. Ramaswamy no more a owner. Ramaswamy owner ಅಲ್ದಿದ್ರೂ ಕೂಡ ಅವರಿಂದ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಕೊಂಡ್ಕೊಂಡಾದ ಮೇಲೆ ಡಿನೋಟಿಫಿಕೇಶನ್ ಮಾಡೋದಕ್ಕೆ ರಾಮಸ್ವಾಮಿ ಕಡೆಯಿಂದ ಅರ್ಜಿ ಕೊಡ್ತಾರೆ. ಆ್ಯಂಡ್ ರಾಮಸ್ವಾಮಿ ಆ ಅರ್ಜಿ ಮೇಲೆ ಮುಖ್ಯಮಂತ್ರಿಗಳು ಡಿನೋಟಿಫೈ ಮಾಡ್ತಾರೆ. ಬಹುಶಃ ಇದು ಕ್ಲಿಯರ್ ಆಯಿತು ಅಂತ ಕಾಣಿಸುತ್ತೆ.
ಅಲ್ಲ, ಇದರಲ್ಲಿ ಬಿ ಡಿ ಎನವರು ಅದನ್ನ ಸೊಬ್ಬರ್ಲು ತೆಗೆದುಕೊಂಡಿದ್ದಾರಾ ಇಲ್ವಾ ಅದನ್ನು ಕನ್ಫರ್ಮ್ ಮಾಡಿ.
ತಗೊಂಡಿದ್ದಾರೆ, B D A final notification ಆಗೋಗಿದೆ.
ನೋಟಿಫಿಕೇಶನ್ ಆಗಿದೆ.
That's what I have said. Seventy eight notification challenge ಆಗಿಲ್ಲ, ಅವರು ಪೊಸಿಷನ್ ತಗೊಂಡಿದ್ದಾರೆ. ಆನಂತರ ಈ ಮಧ್ಯೆ ಡಿನೋಟಿಫಿಕೇಶನ್ ಆದ ತಕ್ಷಣ ಪರಿಹಾರದ್ದು ಆಮೇಲೆ ಹೇಳ್ತೀನಿ, ಪರಿಹಾರದ್ದು ನಮಗೂ ಕ್ಲಾರಿಫಿಕೇಶನ್ ಇಲ್ಲ.
ಪರಿಹಾರದೊಂದು ಗೊತ್ತಾಗಿಲ್ಲ ಸರ್. ಪರಿಹಾರ
ಆನಂತರ ನಿವೃತ್ತ ವಿಂಗ್ ಕಮಾಂಡರ್ ಒಬ್ಬರು ಜಿ ವಿ ಅತ್ರಿ ಅಂತಕ್ಕಂಥವರು ಪೆಟಿಷನನ್ನು ಫೈಲ್ ಮಾಡ್ತಾರೆ. ಇಲ್ಲಿ ಲೋಕಾಯುಕ್ತದಲ್ಲಿ, ಲೋಕಾಯುಕ್ತದಲ್ಲಿ ಹೋಗ್ತದೆ, ಆಮೇಲೆ ಕೋರ್ಟಿಗೆ ಹೋಗ್ತದೆ. ಅಲ್ಲಿ ಅಷ್ಟುವರೆಗೆ ಮಾನ್ಯ ಅಶೋಕ್ ಅವರು ತೀರ್ಮಾನ ತಗೊಂಡ್ಬಿಡ್ತಾರೆ, ನಾವು ವಾಪಸ್ ಕೊಟ್ಬಿಡ್ಬೇಕು ಇದನ್ನು ಅಂತ. ಯಾವಾಗ ಅತ್ರಿ ಅವರು ಕೋರ್ಟಿಗೆ ಹೋಗ್ತಾರೆ, ಲೋಕಾಯುಕ್ತಕ್ಕೆ ಹೋಗ್ತಾರೆ, ಆಗ ಅವರು ವಾಪಸ್ ಕೊಡೋ ತೀರ್ಮಾನವನ್ನು ತಗೊಳ್ತಾರೆ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ರಿಜಿಸ್ಟರ್ಡ್ ಗಿಫ್ಟ್ ಮೂಲಕ ಆ ರಿಟರ್ನ್ ಗಿಫ್ಟನ್ನು ಮಾಡ್ತಾರೆ. ಯಾರು? ಆರ್ ಅಶೋಕ್ ಅವರು, To B D A.
To B D A.
ಗಿಫ್ಟ್ ಕೊಡಕ್ ಬರುತ್ತಾ?
ಮಾಡಿದ್ದಾರೆ. ಗಿಫ್ಟ್ ಡೀಡ್ನ ಪ್ಯಾರ ಹೀಗಿದೆ: Donor has a true and lawful owner hereby gift, assign, convey and set over possession of all the scheduled properties unto and in favor of the donee, free from all encumbrances and clogs, and donee has accepted the, the gift from the donor. ಇದು ಆಗಿರುವಂಥದ್ದು. ಗಿಫ್ಟು ಕೊಡೋದಕ್ಕೆ ಯಾವ್ದು ಓನರ್ಶಿಪ್ ಎಲ್ಲಿದೆ, ಯಾರ್ದಿದೆ ownership? B D A ownership ಅವರಿಗೆ ನೀವು ವಾಪಸ್ ಗಿಫ್ಟ್ ಕೊಡ್ತಾ ಇದ್ದೀರಾ. ಯಾರು ಕೊಡೋದು? ಸನ್ಮಾನ್ಯ ಆರ್ ಅಶೋಕ್ ಅವರು. ಹಾಗಾಗಿ ಅದು ಕೋರ್ಟಿಗೆ ಹೋಗ್ತದೆ, ಹೈಕೋರ್ಟಿಗೆ ಹೋಗ್ತದೆ. ಹೈಕೋರ್ಟ್ನಲ್ಲಿ ಜಸ್ಟಿಸ್ ದಿನೇಶ್ ಮಹೇಶ್ವರಿ ಅವರು, ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಅವರು ಆದೇಶ ಮಾಡ್ತಾರೆ. ಆಫ್ಟರ್ ಗೋಯಿಂಗ್ ಥ್ರೂ ಹಿಯರಿಂಗ್ಸ್ ಅದೆಲ್ಲ, ಆ ಡೀಟೇಲ್ಸಿಗೆ ಹೋಗೋದಿಲ್ಲ ನಾನು. ಆದರೆ ಅವರು ಆದೇಶ ಮಾಡ್ತಾರೆ. ಆ ಆದೇಶದ್ದು
ಅಲ್ಲ, ಇದು ಹೈಕೋರ್ಟ್ಗೆ ಹೋಗಿದ್ದ ಅತ್ರಿನ ಬೇರೆ ಯಾರಾದ್ರು?
ಅತ್ರಿ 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 ಅವರೇ,
Same same.
Dinesh Maheshwari and another judge.
ನಿವೃತ್ತ ವಿಂಗ್ ಕಮಾಂಡರ್ ಅತ್ರಿ ಅವರು ಕೋರ್ಟಿಗೆ ಹೋಗ್ತಕ್ಕಂಥದ್ದು.
ಅರವಿಂದ್
ದಿನೇಶ್ ಮಹೇಶ್ವರಿ ಮತ್ತು ಅರವಿಂದ್ ಕುಮಾರ್ ಅವರು ಅವರು ತೀರ್ಪು ಕೊಡ್ತಾರೆ.
ಮತ್ತು ಅರವಿಂದ್
ಏನಂತ ತೀರ್ಪು ಕೊಡ್ತಾರೆ ಅಂದರೆ, the land in position in question, the land in question now being secured with the B D A, no purpose would be served by continuing with this petition any further on the reliefs as claimed.
question ಅಂದರೆ ಕ್ರಿಮಿನಲ್ ಕೇಸ್ ಬೇಕಿಲ್ಲ.
Criminal ಕೇಸನ್ನು ಹಾಕಬೇಕು ಅನ್ನೋದನ್ನು ಅದು ಬೇಕಾಗಿಲ್ಲ ಅಂತ ಹೇಳ್ತಾರೆ. The gist of the line which I mention, I repeat, the land in question now being secured with the B D A, ವಾಪಸ್ ಕೊಟ್ಟಾಗಿದೆ. No purpose would be served by continuing with this petition any further on the relief as claimed. ಆದ್ದರಿಂದ ಇದೇನು ಮುಂದಕ್ಕೇನು ಬೇಕಾಗಿಲ್ಲ, ಯಾವ ಕೇಸ್ ಹಾಕೋದು ಹೋಗ್ಬೇಕಾಗಿಲ್ಲ, ಇದು ಸೆಟ್ಲ್ ಆಗೋಯ್ತಲ್ಲ, ವಾಪಸ್ ಕೊಟ್ಬಿಟ್ರಲ್ಲ.
ಅಂತ ಆದೇಶವನ್ನು ಮಾಡಿದ್ದಾರೆ. The question now is, ಸಿದ್ದರಾಮಯ್ಯನವರ ಶ್ರೀಮತಿಯವರು ವಾಪಸ್ ಕೊಟ್ಟಿದ್ದಕ್ಕೆ ನೀವು ಆಡುವ ಮಾತುಗಳೇನಿದೆ ಮತ್ತು ಇಲ್ಲಿ ಆಗಿರ್ತಕ್ಕಂಥ ತೀರ್ಪು ಏನಾಗಿದೆ, ಇದು ಯಾವ ರೀತಿಯಲ್ಲಿ ಇದನ್ನು ನೀವು ಅರ್ಥೈಸಿದ್ದೀರಿ, ಜನಸಮುದಾಯಕ್ಕೆ ಏನು ಹೇಳಿದ್ದೀರಿ, ರಾಜ್ಯದ ಜನತೆಗೆ ಏನು ಹೇಳಿದ್ದೀರಿ? You have to answer. ಒಂದು ನಿಮಗೆ ನಿಮ್ಮದೇ ಅಲ್ವೇ ಅಲ್ಲ, ಜಮೀನೇ ನಿಮ್ಮದಲ್ಲ, ಆದರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ. ನೋಟಿಫಿಕೇಶನ್ ಆಗಿರೋ ಜಮೀನನ್ನು ರಿಜಿಸ್ಟರ್ ಮಾಡಿ ನಂದು ಅಂತ ಹೇಳ್ಕೊಂಡು ಒರಿಜಿನಲ್ ಓನರ್ನಿಂದ ಡಿನೋಟಿಫೈ ಮಾಡಿಸ್ಕೊಂಡು ಅದನ್ನು ತೊಗೊಂಬಂದು ಈಗ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ ಇದೆ? ನೀವು ಹಾಗಾದರೆ ನೀವು ಮಾಡಿರ್ತಕ್ಕಂಥದ್ದು ಕೂಡ ನೀವೇನು ನಮಗೆ ಕಳ್ತನ ಮಾಡಿದ್ದಾರೆ, ಆಮೇಲೆ ಕಬಳಿ ಕಬಳಿಸ್ಬಿಟ್ಟು ಸಿಕ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮಾತುಗಳಾಡಿದ್ದಾರೆ. ಇದನ್ನು ನಾವು ಯಾವ ಭಾಷೆಯಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ.